ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಅಜ್ಞಾತವಾಸದಿಂದ ಹೊರಗೆ ಬಂದಿದ್ದೀವಿ, ಅಜ್ಞಾತವಾಸದಲ್ಲಿದ್ದೆ ಅಂತ ಅವ್ರು ಹೇಳಿದ್ದಾರೆ. ಬಹುಶಃ ಎಲ್ಲೋ ಒಂದು ಕಡೆ ಅವರು ಅಜ್ಞಾತವಾಸದಿಂದ ಹೊರಗೆ ಬಂದಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ಏನಾದರೂ ತೊಂದರೆ ಆಗಿರಬೇಕು. ಯಾಕೆಂದರೆ ನಾನು ಹಕ್ಕುಪತ್ರಗಳ ಬಗ್ಗೆ ಸ್ಥಳೀಯವಾಗಿ ಮುಖಂಡರು ಅದರ ನೈಜತೆಯನ್ನು ಪ್ರಶ್ನೆ ಮಾಡಿದ್ರು. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಲಿಖಿತವಾಗಿ ಮಾಹಿತಿ ಹಕ್ಕಿನಡಿಯಲ್ಲಿ ಇದು ನಾವು ಕೊಟ್ಟಿರ್ತಕ್ಕಂಥ ಫಾರ್ಮೆಟ್ ಅಲ್ಲ, ಇದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಅವರು ಕೇವಲ ಚುನಾವಣೆ ಗಿಮಿಕ್ಕಾಗಿ ಇವತ್ತು ವಿಕಸಿತ ಭಾರತ್ ಅಂತ ಮಾತಾಡ್ತಾರೆ. ವಿಕಸಿತ ಭಾರತ್ ನಿಜವಾದ ಅರ್ಥ ಗೊತ್ತಿದೆಯಾ ಅವ್ರಿಗೆ? ಇವತ್ತು ನಾವು ಬಡಾವಣೆಗಳನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪ್ಲಾನಿಂಗ್ ಅಥಾರಿಟಿ ಇವೆಲ್ಲ ಸ್ಪಷ್ಟವಾಗಿ ನಿಯಮಗಳು ಕೊಟ್ಟಿದ್ದಾರೆ. ಎಷ್ಟು ಅಡಿ ರಸ್ತೆ ಇರಬೇಕು, ನಾಲ್ಕೂವರೆ ಮೀಟ್ರ್ ರಸ್ತೆಯನ್ನು ಮಾಡ್ತೀರಾ, ಬೆಟ್ಟ ಗುಡ್ಡಗಳಲ್ಲಿ ಪೇಪರ್ ಮೇಲೆ ಇಟ್ಕೊಂಡು ಗೆರೆಗಳನ್ನು ಗೀಚ್ಬಿಟ್ಟು ಎಷ್ಟು ಸೈಟ್ ಆಗಬೇಕು. ಇದು ಹೋಗಲಿ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಹತ್ತೆರಡು ಕಿಲೋಮೀಟ್ರ್ ದೂರದಲ್ಲಿರೋ ಗ್ರಾಮೀಣ ಪ್ರದೇಶದಲ್ಲಿ ಮನೆ ಕೊಟ್ಟರೆ ಅವರು ಹೋಗ್ತಾರ, ಮನೆ ಕಟ್ತಾರ? ಯಾವುದರ ಪರಿಜ್ಞಾನನೇ ಇಲ್ಲ. ಆ ರೀತಿ ಇದ್ದರೆ ನೀವು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥದ್ದು ಜಾಗ ಒಂದು ನೂರು ಎಕರೆ, ಇನ್ನೂ ಇನ್ನೂರು ಎಕರೆ ನೀವು ನಿಮ್ಮ ಭಾಳ ಪ್ರಭಾವಿ ಮಂತ್ರಿಗಳಾಗಿದ್ದರೆ ನೀವು ಅದನ್ನು ನೀವು ಭೂಸ್ವಾಧೀನ ಮಾಡಿಕೊಂಡು ನಗರವಾಸಿಗಳಿಗೆ ನಗರದ ಸರಿಹದ್ದಿನಲ್ಲಿ ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಾಗದಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಒಂದು ಸ್ಮಾರ್ಟ್ ಟೌನ್ಶಿಪ್ಪನ್ನು ಮಾಡಿದರೆ ನಾನು ಒಪ್ಕೊಳ್ತೀನಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಮಾಡ್ತೀವಿ ಅಂತಕ್ಕಂಥ ವಿಕಸಿತ ಭಾರತ್ ಅಂತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥವ್ರು ಈ ರೀತಿ ನಾಲ್ಕೂವರೆ ಮೀಟ್ರ್ ರಸ್ತೆ ಎಲ್ಲಿದೆ, ಯಾವ ಮ್ಯಾನ್ಯುವಲಲ್ಲಿದೆ, ಯಾವ ಟೌನ್ ಪ್ಲಾನಿಂಗ್ ಇದರಲ್ಲಿದೆ ನಾಲ್ಕೂವರೆ ಮೀಟ್ರ್ ರಸ್ತೆ ಕೊಡೋಂಥದ್ದು? ಅದರಲ್ಲಿ ನೀವು ಎಲ್ಲಿ ಅವತ್ತು ಆ ಸಂದರ್ಭದಲ್ಲಿ ಯಾವ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರಿ, ಯಾವ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿದ್ರಿ? ಇಲ್ಲಿ ಅವತ್ತು ಯಾರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಿದ್ರು ಆ ಸಂದರ್ಭದಲ್ಲಿ? ನೀವು ತಮ್ಮ ಸ್ವಾರ್ಥದ ಒಂದು ವಿಚಾರಕ್ಕಾಗಿ ಜನರನ್ನು ತಪ್ಪುದಾರಿಗೆ ಇಳಿಯುವಂಥದ್ದಕ್ಕಾಗಿ ಜನರನ್ನು ಯಾಮಾರಿಸುವಂಥದ್ದಕ್ಕೆ ಭಾಳ ಅವೈಜ್ಞಾನಿಕವಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಸ್ಥಳೀಯವಾಗಿರ್ತಕ್ಕಂಥ ಮುಖಂಡರು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಪ ಲಿಖಿತವಾಗಿ ಕೊಟ್ಟು ಅವರಿಂದ ಮಾಹಿತಿ ಹಕ್ಕಲ್ಲಿ ಪಡ್ಕೊಂಡಿರೋ ಪ್ರಕಾರ ಅವೆಲ್ಲ ನಕಲಿ. ಅದು ಬಿಟ್ಟು ನಿಮ್ಮಾಗೆ ಕಾನೂನು ಅರಿವಿಲ್ದಿರ ನಾನು ನನ್ನ ಫೋಟೋ ಹಾಕ್ಸ್ಕೊಂಡು ಮತ್ತೊಂದು ಹಾಕ್ಸ್ಕೊಳ್ತಕ್ಕಂಥ ಕೀಳು ಮಟ್ಟದ ರಾಜಕಾರಣವನ್ನು ನಾನು ಯಾವತ್ತೂ ಮಾಡಿಲ್ಲ. ಬಹುಶಃ ಆ ರೀತಿ ಕೀಳು ಮಟ್ಟದ ರಾಜಕಾರಣವನ್ನು ಮಾಡಿರ್ತಕ್ಕಂಥದ್ದು ಯಾರು ಅಂತಕ್ಕಂಥದ್ದು ಚಿಕ್ಕಬಳ್ಳಾಪುರ ಲೋಕಸಭಾ ವಿಧಾನಸಭಾ ಕ್ಷೇತ್ರದ ಜನಕ್ಕೆ ಗೊತ್ತಿದೆ. ಅದರಿಂದ ಅವರು ಮಾತುಗಳಿಗೆ ಉತ್ತರ ಕೊಡುವಂಥದ್ದಕ್ಕಿಂತ ಬಹುಶಃ ಎಲ್ಲೋ ಒಂದು ಕಡೆ ಗೆದ್ದ ಹುರುಪಿನಲ್ಲಿ ಸ್ವಲ್ಪ ಮಾನಸಿಕ ಅಸ ಅಸಮತೋಲನವನ್ನು ಆಗಿದೆ ಅಂತಕ್ಕಂಥದ್ದು ನನಗೆ ಅನಿಸುತ್ತೆ. ಬಹುಶಃ ಸ್ವಲ್ಪ ಪರೀಕ್ಷೆ ಮಾಡ್ಕೊಂಡ್ರೆ ಉತ್ತಮ.
ಸರ್, ಕಳೆದ ಬ
ಅವರು ಏನೇನು ತಂದುಕೊಟ್ರು ಹಿಂದೆ ಬಜೆಟಲ್ಲಿ?
ರೋಪ್ವೇ ಎಮ್ ಒ ಯು ಆಗ್ದಿರಾ ಯಾರಾದರೂ ಭೂಮಿ ಪೂಜೆ ಮಾಡ್ತಾರಾ? ಅದಕ್ಕೆ ಜಾಗ ಕೊಡ್ದಿರಾ ಭೂಮಿ ಪೂಜೆ ಮಾಡ್ತಾರಾ? ನೀವು ಯಾಕೆ ಮೆಡಿಕಲ್ ಕಾಲೇಜು ನಾನ್ನೂರ ಇಪ್ಪತ್ತೈದು ಕೋಟಿ ಮಂಜೂರಾಗಿದ್ದನ್ನು, ನೂರೈವತ್ತು ಪ್ರವೇಶಾತಿಗಿದ್ದನ್ನು ಸರಿಯಾದ ರೀತಿ ಕಾನೂನು ತಿಳ್ಕೊಳ್ದಿರಾ ಇನ್ನೂರೈವತ್ತು ಪ್ರವೇಶಾತಿಗೆ ಎಂಟುನೂರ ಹತ್ತು ಕೋಟಿಗೆ ಹೆಚ್ಚು ಮಾಡಿದ್ರಲ್ಲ, ಅದನ್ಯಾಕೆ ನಿಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಅನುಮೋದನೆ ತಗೊಳ್ಳಿಲ್ಲ? ಅವತ್ತೇ ರಾಜೀನಾಮೆ ಕೊಡಬೇಕಾಯಿತು. ಎಷ್ಟೊತ್ತಿ ಕ್ಯಾಬಿನೆಟ್ ಮುಂದೆ ಬಂದು ಅದು ಪ್ರಸ್ತಾಪ ವಾಪಸ್ ಹೋಯಿತು, ಯಾವ್ಯಾವ ಜಡ್ಜ್ ಕಮಿಟಿ ಮುಂದೆ ಹೋಯಿತು, ಇದು ಅವಶ್ಯಕತೆ ಇತ್ತಾ ಇಲ್ವಾ ಅಂತಕ್ಕಂಥದ್ದು. ಯಾಕೆ ನಿಮ್ಮ ಸರ್ಕಾರದಲ್ಲಿ ಅದಕ್ಕೆ ಹೆಚ್ಚುವರಿ ಕಾಮಗಾರಿ ಮಾಡುವಂಥದ್ದಕ್ಕೆ ಅನುಮೋದನೆ ತಗೊಳ್ಳಿಲ್ಲ? ಇವೆಲ್ಲ ಮಾತಾಡಬೇಕಾ? ಅವತ್ತು ನೀವು ಮಂತ್ರಿಗಳಾಗಿದ್ದಾಗ ಯಾವ್ಯಾವ ತಾಲೂಕಿಗೆ ಏನೇನು ಹಣ ಒದಗಿಸ್ಕೊಟ್ಟಿದ್ದೀರ? ಇವತ್ತು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಅತಿ ಹೆಚ್ಚಿನ ಒಂದು ವಿಸ್ತೀರ್ಣ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಇವತ್ತು ಬರೀ ಒಂದೇ ಜಾಗದಲ್ಲಿ ಜಂಗಮಕೋಟೆ ಹತ್ರ ಕೈಗಾರಿಕಾ ಪ್ರದೇಶ ಸ್ಥಾಪನೆ ಮಾಡೋದಕ್ಕೆ ಇವತ್ತು ಪ್ರಾಥಮಿಕ ಅಧಿಸೂಚನೆಯನ್ನು, ಪ್ರೈಮರಿ ನೋಟಿಫಿಕೇಷನನ್ನು ನಾವು ಮಾಡಿಸಿದ್ದೀವಿ. ಇವತ್ತು ನರಸಾಪುರ ವೇಮಗಲ್ ಮೀರ್ತಕ್ಕಂಥ ದೊಡ್ಡ ಜಾಗ ಇವತ್ತಾಗಿದೆ. ಸದ್ಯದಲ್ಲೇ ನಾವು ಬಾಗೇಪಲ್ಲಿ ಹತ್ರ ಆರುನೂರಕ್ಕಿಂತ ಹೆಚ್ಚು ಎಕರೆ ಅದನ್ನು ಅಂತಿಮ ನೋಟಿಫಿಕೇಷನ್ ಆಗ್ತಕ್ಕಂಥದ್ದಿದೆ. ಚಿಂತಾಮಣಿಯಲ್ಲಿ ಸಾವಿರ ಎಕರೆವರೆಗೂ ನಾವು ಸದ್ಯದಲ್ಲೇ ಅಂತಿಮ ನೋಟಿಫಿಕೇಷನ್ ಮಾಡುವಂಥದ್ದಿದೆ. ಈಗಾಗಲೇ ಗೌರಿಬಿದನೂರಲ್ಲಿ ಮೂರನೇ ಹಂತದ ಒಂದು ಯೋಜನೆಗೆ ಈಗಾಗಲೇ ಭೂಮಿ ಇದೆ. ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಎಕರೆಯಷ್ಟು ಭೂಮಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡುವಂಥದ್ದಕ್ಕೆ ನಾವೆಲ್ಲ ರೀತಿ ತಯಾರು ಮಾಡಿದ್ದೀವಿ. ಈ ಒಂದು ವರ್ಷದಲ್ಲಿ ಗೌರಿಬಿದನೂರನ್ನು ಹೊರತುಪಡಿಸಿ ಉಳಿದಂಥದ್ದೆಲ್ಲ ಈಗ ನಮ್ಮ ಅವಧಿಯಲ್ಲಿ ನೆನೆಗುದಿಗೆ ಬಿದ್ದಂಥವು ಕೆಲವು ಮತ್ತು ಹೊಸದಾಗಿ ಪ್ರಸ್ತಾವನೆಗಳನ್ನು ಕೊಟ್ಟು ಕೈಗಾರಿಕೆಗಳಾಗಬೇಕು, ಈ ಭಾಗ ಅಭಿವೃದ್ಧಿ ಆಗಬೇಕು. ಏರ್ಪೋರ್ಟ್ಗೆ ಕೇವಲ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಜಮ್ಕೋಟ್ ಜಂಗಮಕೋಟೆಯಲ್ಲಿ ನಾವು ಮಾಡುವಂಥ ಕೆಲಸ ಮಾಡಿದ್ವಿ. ನೀವು ಹತ್ತು ವರ್ಷ ಶಾಸಕರಾಗಿದ್ರಿ, ಮಂತ್ರಿಗಳಾಗಿದ್ರಿ, ಯಾಕೆ ಚಿಕ್ಕಬಳ್ಳಾಪುರದಲ್ಲಿ ಕೈಗಾರಿಕೆ ಮಾಡಬೇಕು ಅನ್ನೋಂಥ ಆಲೋಚನೆ ಬರಲಿಲ್ವ ನಿಮಗೆ? ಇವತ್ತು ಹೂವಿನ ಮಾರುಕಟ್ಟೆ ಹೂವಿನ ಮಾರುಕಟ್ಟೆಗೆ ಸುಮಾರು ಎಂಟು ತಿಂಗಳ ಸತತ ಪ್ರಯತ್ನದಿಂದ ಇವತ್ತು ನಮಗೆ ಅದಕ್ಕೆ ಬೇಕಾದಂಥ ಪರ್ಯಾಯ ಜಾಗ, ತೋಟಗಾರಿಕೆ ಇಲಾಖೆ ಕೊಡ್ತಕ್ಕಂಥ ಪರ್ಯಾಯ ಜಾಗ ಲಭ್ಯ ಆಗಿದೆ. ಬಹುಶಃ ಇನ್ನೊಂದು ಹದಿನೈದು ಇಪ್ಪ ಒಂದು ತಿಂಗಳ ಒಳಗಾಗಿ ಅದಕ್ಕೆ ಪರ್ಯಾಯ ಜಾಗವನ್ನು ಮಂಜೂರು ಮಾಡಿಸಿ ತೋಟಗಾರಿಕೆ ಇಲಾಖೆಗೆ ಆ ಇಪ್ಪತ್ತು ಎಕರೆ ಹೂವಿನ ಮಾರುಕಟ್ಟೆ ಮಾಡುವಂಥದ್ದಕ್ಕೆ ನಾವು ಇವತ್ತು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವಿಚಾರದಲ್ಲೂ ಇವತ್ತು ಪ್ರತಿಯೊಂದು ವಿಚಾರದಲ್ಲೂ ಏನೇನು ಇವರು ಅವೈಜ್ಞಾನಿಕ. ಈಗ ಡೀಮ್ಡ್ ಫಾರೆಸ್ಟ್ ಏನು ಮಾಡ್ತಾ ಇದ್ರಿ ನೀವು? ಯಾಕೆ ಮೊನ್ನೆ ಸಭೆಯಲ್ಲಿ ಕೂತಾಗ ಹೇಳಿದ್ರು ನಮ್ಮ ನಮ್ಮ ಮಾತು ಯಾರು ಅಧಿಕಾರಿಗಳು ಕೇಳಲಿಲ್ಲ ಅಂತ, ಯಾಕೆ ರಾಜೀನಾಮೆ ಬಿಸಾಕ್ಲಿಲ್ಲ? ಯಾಕೆ ರಾಜೀನಾಮೆ ಬಿಸಾಕ್ಲಿಲ್ಲ? ಆ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಎಕರೆ ಹೆಕ್ಟೇರು, ಐವತ್ತು ಸಾವಿರ ಎಕರೆ ಈ ಜಿಲ್ಲೆಯಲ್ಲಿ ಡೀಮ್ಡ್ ಫಾರೆಸ್ಟ್ ಆಯ್ತಲ್ಲ, ಅವತ್ತು ಏನು ಮಾಡ್ತಾ ಇದ್ರಿ ನೀವು? ಕೋವಿಡಲ್ಲಿ ಮಾಸ್ಕ್ ರೇಟ್ ಎಷ್ಟು, ಪಿ ಪಿ ಇ ಕಿಟ್ ಎಷ್ಟು, ಇನ್ನೊಂದರಲ್ಲಿ ಎಷ್ಟೆಷ್ಟು ದುಡ್ಡು ಸಿಗತ್ತೆ ಅಂತಕ್ಕಂಥದ್ರ ಕಡೆ ಹೆಚ್ಚು ಗಮನ ಇತ್ತು ನಿಮಗೆ. ಇದ್ರ ಬಗ್ಗೆ ಗಮನ ಇರಲಿಲ್ಲ ಜಿಲ್ಲೆ ಅಭಿವೃದ್ಧಿ ಬಗ್ಗೆ. ನಿಮ್ಮ ಹತ್ರ ನಾನು ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಕಲಿಯುವಂಥ ಅವಶ್ಯಕತೆ ನನಗಿಲ್ಲ. ಮೆಡಿಕಲ್ ಕಾಲೇಜಲ್ಲಿ ಇವತ್ತು ಏನು ಗೋಪುರದ ಬಗ್ಗೆ ಮಾತಾಡ್ತೀರಾ, ಎಷ್ಟು ರೀ ಗೋಪುರದ ಬೆಲೆ, ಏನು ಮೊದಲು ಮೆಡಿಕಲ್ ಕಾಲೇಜಲ್ಲಿ ಏನೇನು ಕಾಮಗಾರಿ ಇದೆ ಅಂತ ಹೋಗಿ ನಿಮ್ಮ ಊರ ಪಕ್ಕದಲ್ಲೇ ಇದೆ, ಹೋಗಿ ನೋಡ್ಕೊಂಬನ್ನಿ. ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ರೀತಿ ಮೆಡಿಕಲ್ ಕಾಲೇಜಿನಲ್ಲಿ ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳು ಯಾವುದೂ ನಿಂತಿಲ್ಲ. ಹೊಸ ಹೊಸ ಬಾಯ್ಸ್ ಹಾಸ್ಟೆಲ್ ಬ್ಲಾಕು ಇನ್ನೇ ಒಂದು ತಿಂಗಳಲ್ಲಿ ರೆಡಿ ಆಗ್ತಾ ಇದೆ.
ಸ್ಟಾಫ್ ಕ್ವಾರ್ಟರ್ಸ್ ರೆಡಿ ಆಗ್ತಾ ಇದೆ. ನೀವು ಮಾತಾಡ್ತಾ ಇರ್ತಕ್ಕಂಥ ಗೋಪುರ ಮುಖ್ಯನಾ, ಹುಡುಗರಿಗೆ ಅಲ್ಲಿ ವಸತಿಗೆ ಬೇಕಾಗಿರ್ತಕ್ಕಂಥ ಹಾಸ್ಟೆಲ್ ಮುಖ್ಯ ಅಂತಕ್ಕಂಥದ್ದು ನಮಗೆ ಆದ್ಯತೆ ಇದೆ. ಯಾವುದನ್ನು ಆದ್ಯತೆ ಮೇಲೆ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಪರಿಜ್ಞಾನ, ವಿವೇ ನಮಗೆ ಅಷ್ಟು ಮಾತ್ರ ಕನಿಷ್ಠ ಜ್ಞಾನ ಇದೆ. ಅದು ನಿಮ್ಮಿಂದ ಕಲಿಬೇಕಾದಂಥ ಅವಶ್ಯಕತೆ ಇಲ್ಲ. ಪದೇ ಪದೇ ಮೆಡಿಕಲ್ ಕಾಲೇಜ್ ಗೋಪುರ ಮಾಡಿಲ್ಲ ಅಂತ ಹಂಗಾರೆ ಹಾಸ್ಟೆಲ್ ಬೇಡವಾ ಮಕ್ಕಳಿಗೆ? ನಮ್ಮ ಸರ್ಕಾರ ಫೆಬ್ರವರಿ ತಿಂಗಳಲ್ಲಿ ಎಂಟುನೂರ ಹತ್ತು ಕೋಟಿಗೆ ಅದನ್ನು ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದೆ. ನೀವು ಮಾಡಿರ್ತಕ್ಕಂಥ ನಿಮ್ಮ ಬೇಜವಾಬ್ದಾರಿಯಿಂದ ಮಾಡ್ತಕ್ಕಂಥ ಕೆಲಸನ ನಾವು ಮತ್ತೆ ನಾವು ಜಿಲ್ಲೆಯ ಹಿತದೃಷ್ಟಿಯಿಂದ ನಾವೆಲ್ಲ ಹೇಳಿ ಮುಖ್ಯಮಂತ್ರಿಗಳು ಒಪ್ಪಿಸಿ ನಾವು ಅದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ನಿಮಗೆ? ಯಾವುದು ಮಾಹಿತಿ ಇಲ್ದಿರ ಏನೋ ಇವತ್ತು ಜನ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಸಂತೋಷ. ಕೇಂದ್ರದಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಏನು ನಿಮ್ಮಿಂದ ಸಹಕಾರ ಸಿಗಲಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಉತ್ತಮ. ಕೇವಲ ಅಜ್ಞಾತವಾಸದಿಂದ ಹೊರಗೆ ಬಂದಿದ್ದೀನಿ ಅಂತಕ್ಕಂಥ ದೃಷ್ಟಿಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ರೆ ಅಂಕಿಅಂಶಗಳು ನನ್ನ ಹತ್ರ ಇದ್ದಾವೆ. ಜಿಲ್ಲೆಗೆ ಏನೇನು ಅಭಿವೃದ್ಧಿ ಕೈ ಕೈಗೊಳ್ಳಬೇಕು, ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಹೈಟೆಕ್ ಸಿರಿಕಲ್ಚರ್ ಮಾರ್ಕೆಟು ಇವತ್ತು ಕಳೆದ ಬಜೆಟಲ್ಲೂ ಆಗಿದೆ, ಈ ಬಜೆಟಲ್ಲೂ ಆಗಿದೆ. ಅದಕ್ಕೆ ಬೇಕಾದಂಥ ಜಾಗ ಕೊಟ್ಟಿದ್ದೀವಿ, ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದೆ, ಅದನ್ನು ಶುರು ಮಾಡ್ತೀವಿ. ನೂರ ಅರವತ್ತು ಕೋಟಿಗಿಂತ ಹೆಚ್ಚು, ಇದಕ್ಕಿಂತ ಬೇಕಾ? ಈ ರೀತಿಯಾಗಿ ಅಲ್ಲಿ ನಿಮ್ಗೆ ಕಣ್ಣು ಕಾಣಲಿಲ್ವಾ? ಯಾವುದು ಗ್ಲಾಸ್ ಹೌಸ್ ಕಾಣಲಿಲ್ವಾ? ಏನು ಮಾಡ್ತಾ ಇದ್ರಿ ನೀವು ಇಷ್ಟು ದಿವಸ? ಇವತ್ತು ಆ ಜಾಗನ ನಾವು ವಾಪಸ್ಸು ಕೆರೆ ಮುಳುಗಡೆ ಪ್ರದೇಶ ಅಂತ ಇವತ್ತು ದಾಖಲಾತಿಗಳಲ್ಲಿ ಮಾಡಿದ್ದೀವಿ. ಮುಂದೆ ಅದನ್ನು ಬಳಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂಥ ರೂಪುರೇಷೆಗಳನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ಇದು ನಮ್ಮ ಜಿಲ್ಲೆಗೆ ಇರ್ತಕ್ಕಂಥ ಬದ್ಧತೆ, ಅದ್ರ ಬಗ್ಗೆ ಇರ್ತಕ್ಕಂಥ ಗಮನ. ಪ್ಲಾಸ್ಟಿಕ್ ನಿಯಂತ್ರಣ ಮಾಡಿದ್ದೀವಿ, ನಿಷೇಧ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥ ಪ್ರಚಾರಕ್ಕೆ ಬೇಕಾದಂಥ ಇಪ್ಪತ್ತೈದು ಎಲ್ ಇ ಡಿ ಸ್ಕ್ರೀನ್ಸ್ ಹಾಕುವಂಥದ್ದಕ್ಕೆ ಜಿಲ್ಲೆಯಲ್ಲಿ ನಾವು ತ ನಗರ ಪ್ರದೇಶಗಳಲ್ಲಿ ಐದು ನಮ್ಮ ವಿಧಾನಸಭಾ ಕ್ಷೇತ್ರದ ನಗರದ ಪ್ರದೇಶದಲ್ಲಿ ನಾವು ಇವತ್ತು ಎರಡು ಕೋಟಿ ಚಿಲ್ಲರೆ ಮಂಜೂರು ಮಾಡಿಸಿದ್ದೀನಿ. ಮತ್ತು ಇವತ್ತು ಡಯಾಗ್ನೋಸ್ಟಿಕ್ ಬ್ಲಾಕ್, ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಯಾಗ್ನೋಸ್ಟಿಕ್ ಬ್ಲಾಕ್, ನಿಮ್ಮ ಯೋಗ್ಯತೆಗೆ ನೀವು ಆರೋಗ್ಯ ಮತ್ತು ಏನು ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ರಲ್ಲ, ಎಮ್ ಆರ್ ಐ ತರಕಾಯ್ತಾ ನಿಮ್ಮ ಕೈಯಲ್ಲಿ? ಇವತ್ತು ಎಮ್ ಆರ್ ಐ ಮಾಡಲಿಕ್ಕೆ ಇವತ್ತು ನಾವು ಸುಮಾರು ಒಂಬತ್ತು ಕೋಟಿ ರೂಪಾಯಿಲಿ ನಾವು ಇನ್ನೊಂದು ತಿಂಗಳಲ್ಲಿ ಅಲ್ಲಿ ಪೂಜೆ ಕೆಲಸ ಶುರು ಮಾಡ್ತೀವಿ. ಏನೋ ಎಲ್ಲ ರೀತಿ ಇವತ್ತು ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂದರೆ ನಾಳೆ ಆರೋಗ್ಯದ ದೃಷ್ಟಿಯಲ್ಲಿ ಎಲ್ಲ ಟೆಸ್ಟ್ ಮಾಡೋಂಥದ್ದಕ್ಕೆ ಟ್ರೆಡ್ಮಿಲ್ ಟೆಸ್ಟ್ ಇರ್ಬೋದು, ಬೇರೆ ಬೇರೆ ಅಲ್ಟ್ರಾಸೌಂಡ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಟಿ ಎಮ್ ಟಿ ಏನು ಇವತ್ತು ಎಲ್ಲ ಥರ ಟೆಸ್ಟ್ಗಳು ಮಾಡೋಂಥದ್ದಕ್ಕೆ ಇವತ್ತು ನಾವಲ್ಲಿ ಒಂದೇ ಸೂರಿನಡಿಲಿ ಮಾಡೋಂಥದ್ದಕ್ಕೆ ಮಾಡಿದ್ದೀವಿ. ನೀವು ಮಾಡೋಕ್ಕಾಯ್ತಾ? ಇವತ್ತು ಹೇಳ್ಕೊಂಡು ಹೋದರೆ ನಾವು ಭಾಳಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ನಾನು ಈಗಲಾದರೂ ಅವ್ರಿಗೆ ಹೇಳ್ತೀನಿ, ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿ. ಗೆದ್ದಿರ್ತಕ್ಕಂಥ ಗುಂಗಿನಲ್ಲಿ ಏನಂದರೆ ಅದು ಮ ದಾಖಲೆ ರಹಿತವಾಗಿ ಮಾತಾಡಿದ್ರೆ ನಿಮ್ಮ ಘನತೆ ಗೌರವನೇ ಕಮ್ಮಿ ಆಗೋದು. ನಮಗೆ ಯಾವುದೇ ರೀತಿ ಘನತೆ ಗೌರವ ಕಮ್ಮಿ ಆಗುವಂಥದ್ದಿಲ್ಲ. ನಾನು ಏನೇ ಮಾತಾಡಿದ್ರು ದಾಖಲೆ ಸಮೇತ ಮಾತಾಡ್ತೀನಿ, ದಾಖಲೆಗಳು ಇಟ್ಕೊಂಡು ಮಾತಾಡ್ತೀನಿ. ಅದು ಅವ್ರನ್ನೇ ಕೇಳಬೇಕಾಗುತ್ತೆ. ಯಾಕೆಂದರೆ ಅವರು ಅವರು ಆಗ್ತಕ್ಕಂಥ ಅಭ್ಯರ್ಥಿ ಮೇಲೆ ನಾನು ಗೆದ್ದು ಬರಲಿ ಅಂತಕ್ಕಂಥ ಮಾತು ಹೇಳಿದರು. ನಾನು ಇಷ್ಟು ದಿವಸ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಅವ್ರ ಪರಿಸ್ಥಿತಿ ಏನಾಯಿತು?
ಯಾರು ಹಾಕ್ದಂಥ ಅಭ್ಯರ್ಥಿ ಮೇಲೆ ಅವ್ರು ಸೋತರು? ಅದರಿಂದ ಎಲ್ಲೋ ಒಂದು ಕಡೆ ಅದು ಕಾಡ್ತಾ ಇದೆ. ಅದರಿಂದ ರಾಜಕಾರಣ ಇವತ್ತು ಸೋಲು ಗೆಲುವು ಸಹಜ. ನಾನು ಎರಡು ಬಾರಿ ಸೋತಿದ್ದೀನಿ, ಹತ್ತು ವರ್ಷ ಸುಮ್ಮನೆ ಕೂತಿದ್ದೀನಿ. ಇವತ್ತು ನಾನು ಗೆದ್ದ ಮೇಲೆ ಇವತ್ತು ನಿಮ್ಮದು ಮಹಿಳಾ ಕಾಲೇಜು ಯಾರು ಓಪನ್ ಮಾಡಿದ್ದು? ಈಗ ಮತ್ತೆ ನಾನು ಆ ಮಹಿಳಾ ಕಾಲೇಜಿಗೆ ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಮೇಲೆ ಇವತ್ತು ಕಟ್ಟಲಿಕ್ಕೆ. ಬಾಯ್ಸ್ ಕಾಲೇಜಿಗೆ ನಾಲ್ಕು ಕೋಟಿ ಚಿಲ್ಲರೆ ಕೊಟ್ಟಿದ್ದೀನಿ. ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜುಗಳಿಗೆ ನನ್ನ ಸಚಿವಾಲಯದಿಂದ ನಾನು ಕೊಟ್ಟಿದ್ದೀನಿ. ನೀವು ಆರೋಗ್ಯ ಮಂತ್ರಿಗಳಾಗಿದ್ದಾಗ ಏನು ಈ ಜಿಲ್ಲೆಗೆ ಕೊಡುಗೆ? ಚಿಂತಾಮಣಿ ಆಸ್ಪತ್ರೆಗೆ ಏನು ನಿಮ್ಮ ಕೊಡುಗೆ? ಬಾಗೇಪಲ್ಲಿ ಆಸ್ಪತ್ರೆಗೆ ಏನು ನಿಮ್ಮ ಕೊಡುಗೆ? ಕೋವಿಡ್ ಟೈಮಲ್ಲಿ ಎಷ್ಟು ಆಸ್ಪತ್ರೆಗೆ ನೀವು ಆಕ್ಸಿಜನ್ ಜನರೇಷನ್ ಪ್ಲಾಂಟ್ ಕೊಟ್ಟಿದ್ದೀರಿ? ಏನೇನು ನೀವು ವ್ಯತ್ಯಾಸ, ಏನೇನು ಬದಲಾವಣೆಗಳನ್ನು ತಂದ್ರಿ? ಇವೆಲ್ಲ ಮಾತಾಡಬೇಕು ಅಂದರೆ ನಾನು ಭಾಳಷ್ಟು ನನ್ನ ಹತ್ರ ವಿಷಯಗಳಿದ್ದಾವೆ. ನಾನು ನಿಮ್ಗಿಂತ ಮುಂಚೆ ಎರಡು ಬಾರಿ ಶಾಸಕನಾಗಿದ್ದಂಥವನು, ಎರಡು ಸಾವಿರದ ನಾಲ್ಕರಲ್ಲಿ ನಾನು ಶಾಸಕನಾಗಿದ್ದಂಥವನು. ಆಡಳಿತದ ವ್ಯವಸ್ಥೆ ಬಗ್ಗೆ, ಆಡಳಿತ ಏನು ಆಗಬೇಕು, ಹೆಂಗೆ ಆಗಬೇಕು ಅನ್ನೋ ಪರಿಜ್ಞಾನ ಇದೆ. ಯಾವ ರೀತಿ ಜಿಲ್ಲಾಡಳಿತದ ಹತ್ರ ವಸೂಲಿ ದಂಧೆ ನಡೀತಾ ಇತ್ತು. ಇವತ್ತು ಶಿವರಾತ್ರಿ ಅದೇನದು ಶಿವೋತ್ಸವ, ಮತ್ತು ಅದೇನೋ ಕ ಚಿಕ್ಕಬಳ್ಳಾಪುರ ಉತ್ಸವ, ಇವೆಲ್ಲ ನಾನು ಮಾತಾಡಬೇಕಾ? ಈ ವ್ಯವಸ್ಥೆ ಇವತ್ತು ಇಲ್ಲ. ಇವತ್ತು ಯಾರು ಬೇಕಾದ್ರೆ ಅಧಿಕಾರಿಗಳು ಹೇಳಿ ನೋಡೋಣ, ಜಿಲ್ಲೆಯಲ್ಲಿ ಇವತ್ತಿರೋ ಜಿಲ್ಲಾ ಮಂತ್ರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಅವತ್ತಿನ ಜಿಲ್ಲಾ ಮಂತ್ರಿಗಳು ಯಾವ ರೀತಿ ನಡ್ಕೊಂಡ್ರು ಅಂತಕ್ಕಂಥದ್ದು ಯಾವ ವೇದಿಕೆಯಲ್ಲಿ ಬೇಕಾದ್ರೆ ಬಂದು ನಾನು ಮಾತಾಡೋಕೆ ರೆಡಿ ಇದ್ದೀನಿ. ಯಾರಾದರೂ ಅಧಿಕಾರಿಗಳು ಬಂದು ಮಾತಾಡಲಿ ನೋಡೋಣ, ಹೇಳಿ ನೋಡೋಣ ವಾಸ್ತವಾಂಶ. ನೀವಿದ್ದಾಗ ಯಾವ ರೀತಿ ಪರಿಸ್ಥಿತಿ ಇತ್ತು, ಯಾವ ರೀತಿ ಎಲ್ಲದಕ್ಕೂ ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ರಿ, ಅಧಿಕಾರಿಗಳ ಹತ್ರ ಯಾವ ರೀತಿ ನಡ್ಕೊಳ್ತಾ ಇದ್ರಿ, ಇವೆಲ್ಲ ನಾನು ಮಾತಾಡೋಕೆ ಹೋದರೆ ನಿಮಗೂ ಗೌರವ ತರೋದಿಲ್ಲ. ಅದರಿಂದ ಸ್ವಲ್ಪ ಬಾಯಿ ಹಿಡಿತದಲ್ಲಿ ಇರಬೇಕು. ಜವಾಬ್ದಾರಿ ಕೊಟ್ಟಿದ್ದಾರೆ ಇವತ್ತು ಜನ, ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ ನಿಮಗೆ, ಅದನ್ನು ನೀವು ಜವಾಬ್ದಾರಿಯಿಂದ ನಡೆಸ್ತಕ್ಕಂಥದ್ದನ್ನು ನೀವು ಮಾಡಬೇಕು.
ಸರ್, ಡಾಕ್ಟರ್ ಕೆ ಸುಧಾಕರ್ ಗೆದ್ದ ಮೇಲೆ.
ನಾನು ಏನು ಹೇಳೋದು ಗೊತ್ತಿಲ್ಲ. ನನಗೆ ಭಾಳ ಆತ್ಮೀಯರು ಅಶೋಕ್ ಅವರು, ಭಾಳ ನನಗೆ ಅಣ್ಣ ಅಣ್ಣ ಅಂತಲೇ ನಾನು ಮಾತಾಡ್ಸೋದು. ಅವರಿಗೀಗ ವಿರೋಧ ಪಕ್ಷದ ನಾಯಕನ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಬಾಯಿಗೆ ಹಿಡಿತ ಇಲ್ದಿರ ಮಾತಾಡ್ತಾ ಇದ್ದಾರೆ. ಯಾವುದೇ ರೀತಿ ಮಾಹಿತಿ ಇಲ್ಲ. ಅವರ ಪಕ್ಷದವರೇ ಇವರು ವೈಫಲ್ಯ ಆಗಿದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿರ್ಲಿಕ್ಕೆ ಇವ್ರು ನಾಲಾಯಕು ಅಂತಕ್ಕಂಥ ಈಗ ಆಗಲೇ ಕೂಗೆದ್ದಿದೆ. ಅವರ ಸ್ಥಾನ ಉಳಿಸ್ಕೊಳೋದಕ್ಕೆ ಅವರು ಯಾವ್ಯಾವ ವೇದಿಕೆಯಲ್ಲಿ ಏನು ಮಾತಾಡ್ತಾರೆ ಅದು ಅವ್ರಿಗೆ ಅರ್ಥ ಆಗಬೇಕು. ಅವರು ಕಂದಾಯ ಸಚಿವರಾಗಿ ಕೆಲಸ ಮಾಡಿದರು, ಏನು ಅವ್ರ ಸಾಧನೆ ಅಂತಕ್ಕಂಥದ್ದು ಅವ್ರು ಹೇಳಿ. ಇವತ್ತು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನೇನು ಬದಲಾವಣೆಗಳು ತರ್ತಾ ಇದ್ದಾರೆ ಇವತ್ತು, ಯಾವ್ಯಾವ ರೀತಿ ಇವತ್ತು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕಾನೂನುಗಳು, ಕಾಯ್ದೆಗಳು, ವ್ಯವಸ್ಥೆಯಲ್ಲಿ ಒಂದು ಬ ರೈತರಿಗೆ ಭ್ರಷ್ಟಾಚಾರ ಮುಕ್ತವಾದಂಥ ಒಂದು ವ್ಯವಸ್ಥೆ ಕಲಿಸ್ಬೇಕು ಅಂತ ಇವತ್ತು ಬದಲಾವಣೆ ತರ್ತಾ ಇದ್ದಾರೆ. ಏನು ಅಶೋಕ್ ಅವ್ರು ಮಾಡಿದ್ದು? ಮಧ್ಯಾಹ್ನ ಆದರೆ ಮಲಗ್ತಕ್ಕಂಥ ಕೆಲಸ ಮಾಡಿದ್ರು. ಇಲ್ಲಾಂದ್ರೆ ಓಡಾಡಿದ್ರು ಅಶೋಕ್ ಅವರು? ಓಡಾಡಿಲ್ಲ. ಅವರಿಂದ ಪ್ರದೀಪ್ ಈಶ್ವರ್ ಬಗ್ಗೆ ಇನ್ನೊಬ್ಬರ ಬಗ್ಗೆ ಹೇಳುವಂಥದ್ದು ಬಹುಶಃ ಅವರ ಸ್ಥಾನ ಉಳಿಸ್ಕೊಳ್ಳಿ ಮೊದಲು, ಆಮೇಲೆ ಬೇಕಿದ್ದು ಮಾತಾಡಿ.